Hi hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಕನ್ನಡ ಲ್ಯಾಂಗ್ವೇಜ್ ಅಥವಾ ಕನ್ನಡ ಗ್ರಾಮರ್ ಅಥವಾ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾಡೆಲ್ ಪೇಪರ್ನ ನೋಡ್ಕೊಬರೋಣ. ಸೊ ಫಸ್ಟ್ ಕ್ವಶನ್ ಈ ರೀತಿ ಇದೆ: ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರ್ಯವನ್ನು ಏನೆಂದು ಕರೆಯಲಾಗುತ್ತದೆ? ಸೊ ಇದೊಂದು ಅಲಂಕಾರಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಸೊ ಅಲಂಕಾರವನ್ನು ನೋಡ್ತಾ ಹೋದಾಗ ಶಬ್ದಾಲಂಕಾರ, ಅರ್ಥಾಲಂಕಾರ ನೋಡ್ತೀವಿ. ಸೊ ಶಬ್ದಾಲಂಕಾರ ನೋಡ್ತಾ ಹೋದಾಗ ಅನುಪ್ರಾಸ, ಯಮಕ, ಚಿತ್ರಕವಿತ್ವವನ್ನು ನೋಡ್ತೀವಿ. ಸೊ ಈ ರೀತಿ ನಾವು ನೋಡ್ತಾ ಹೋದಾಗ ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರ್ಯ. ಸೊ ಇಲ್ಲಿ ಶಬ್ದ ವೈಚಿತ್ರ್ಯ ಅಂತ ಹೇಳಿದಾಗ ಸ್ನೇಹಿತರೆ, ಇದೊಂದು ಶಬ್ದಾಲಂಕಾರ ಆಗಿರ್ತಕ್ಕಂಥದ್ದು ಆಗಿರುತ್ತೆ. ಅರ್ಥಾಲಂಕಾರ ಅಂತ ಹೇಳಿದಾಗ ಅದು ಅರ್ಥಕ್ಕೆ ತಕ್ಕಂತೆ ಸೆಂಟೆನ್ಸ್ಗಳು ಬರ್ತಾ ಹೋಗುತ್ತೆ, ವಾಕ್ಯಗಳು ಬರ್ತಾ ಹೋಗುತ್ತೆ. ಶಬ್ದ ವೈಚಿತ್ರ್ಯ ಅಥವಾ ಅಕ್ಷರಗಳ ಪದಗಳ ಕುಶಲತೆ ಅಂತ ಹೇಳಿದಾಗ ಅಲ್ಲಿ ಶಬ್ದಾಲಂಕಾರ ಬರುತ್ತೆ. ಶಬ್ದಾಲಂಕಾರ ಅಂತ ಹೇಳಿದ್ರೆ ಕೇಳ್ತಕ್ಕಂಥ ಪದಗಳು, ಶಬ್ದಗಳು ಕಿವಿಗೆ ಇಂಪಾಗಿರ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಿರ್ಬೇಕಾದ್ರೆ ಅನುಪ್ರಾಸ, ಯಮಕ, ಚಿತ್ರಕವಿತ್ವ, ಚೇಕಾನುಪ್ರಾಸ ನಾಲ್ಕು ಸಹ ಈ ಒಂದು ಶಬ್ದ ಅಲಂಕಾರದಲ್ಲಿ ಬರ್ತಕ್ಕಂಥ ಒಂದು ಪದಗಳ ಅಥವಾ ಟೈಪ್ಸ್ ಆಗಿರುತ್ತೆ. ಅಕ್ಷರಗಳ ಪದಗಳ ಕುಶಲತೆಯ ಶಬ್ದ ವೈಚಿತ್ರ್ಯವನ್ನು ನಾವೇನಂತ ಕರಿತೀವಿ ಅಂತ ಹೇಳಿದರೆ ಅದನ್ನು ಚಿತ್ರಕವಿತ್ವ ಅಂತ ಕರಿತೀವಿ. ಆಪ್ಷನ್ 3 ಚಿತ್ರಕವಿತ್ವ. ಓಕೆ, ಸೊ ಇದ್ರ ಬಗ್ಗೆ ನೋಡ್ತಾ ಹೋದರೆ ಸ್ನೇಹಿತರೆ,
ಸಂಬಂಧಪಟ್ಟ ನೋಡ್ತಾ ಹೋದರೆ ನೋಡಿ, ಇಲ್ಲಿ ಅಲಂಕಾರಗಳಲ್ಲಿ ನಾವು ಮೇಯ್ನಾಗಿ ಎರಡು ರೀತಿಯಲ್ಲಿ ನೋಡ್ತೀವಿ ಸ್ನೇಹಿತರೆ. ಫಸ್ಟ್ ಒನ್ ಬಂದು ಶಬ್ದಾಲಂಕಾರ, ಎರಡನೇದು ಅರ್ಥಾಲಂಕಾರ. ಓಕೆ, ಶಬ್ದಾಲಂಕಾರ, ಅರ್ಥಾಲಂಕಾರ. ಶಬ್ದವನ್ನು ಐಡೆಂಟಿಫಿಕೇಶನ್ ಮಾಡ್ಕೊಂಡು ಅಥವಾ ಶಬ್ದಕ್ಕೆ ಅನುಸಾರವಾಗಿ ಪದಗಳನ್ನು ಜೋಡಣೆಯನ್ನು ಮಾಡ್ತಕ್ಕಂಥದ್ದು ಶಬ್ದಾಲಂಕಾರ. ಅಂದರೆ ಕಿವಿಗೆ ಹಿಂಪಾಗಿ ಕೇಳಿಸ್ತಕ್ಕಂಥದ್ದು ಶಬ್ದಾಲಂಕಾರ. ಅರ್ಥಾಲಂಕಾರ ಅಂತಂದರೆ ಅರ್ಥಕ್ಕೆ ಅನುಗುಣವಾಗಿ ಅಲಂಕಾರವನ್ನು ರಚನೆ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಈಗ ಕೊಟ್ಟಿರ್ತಕ್ಕಂಥ ಆಪ್ಷನ್ ಏನಾಗಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ಅರ್ಥಾಲಂಕಾರಕ್ಕೆ ಕೊಟ್ಟಿಲ್ಲ, ಜಸ್ಟ್ ಶಬ್ದಾಲಂಕಾರಕ್ಕೆ ಸಂಬಂಧಪಟ್ಟಂತೆ ಅನುಪ್ರಾಸ, ಯಮಕ, ಚಿತ್ರಕವಿತ್ವ, ಚೇಕಾನುಪ್ರಾಸ ಎಲ್ಲ ಬರ್ತಕ್ಕಂಥದ್ದು ಈ ಒಂದು ಶಬ್ದಾಲಂಕಾರದ ಒಳಗಡೆ ಬರ್ತಕ್ಕಂಥದ್ದು. ಓಕೆ, ನೋಡಿ ಇಲ್ಲಿದೆ ಶಬ್ದಾಲಂಕಾರದ ಮೂರು ರೀತಿ ನೋಡ್ತೀವಿ: ಅನುಪ್ರಾಸ, ಯಮಕ, ಚಿತ್ರಕವಿತ್ವ, ಮೂರು ರೀತಿ ಬರುತ್ತೆ ಶಬ್ದಾಲಂಕಾರದಲ್ಲಿ. ಅದರಲ್ಲಿ ಅನುಪ್ರಾಸದಲ್ಲಿ ಎರಡನ್ನ ಡಿವೈಡ್ ಮಾಡ್ತಾರೆ ಸ್ನೇಹಿತರೆ. ಅನುಪ್ರಾಸ ಎರಡು, ವೃತ್ಯಾನುಪ್ರಾಸ ಮತ್ತು ಚೇಕಾನುಪ್ರಾಸ. ಓಕೆ, ಸೊ ಈಗ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನೋಡಿ, ಶಬ್ದಾಲಂಕಾರದಲ್ಲಿ ಏನಾಗುತ್ತೆ, ಪದಗಳ ಜೋಡಣೆಯಿಂದ ಚಮತ್ಕಾರವು ಗೋಚರವಾಗಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವುದರಲ್ಲಿ ನೆರವು ನೀಡಿದರೆ ಅದನ್ನು ಶಬ್ದಾಲಂಕಾರ ಅಂತ ಕರಿತೀವಿ. ಅಂದರೆ ಪದಗಳ ಜೋಡಣೆ ಚಮತ್ಕಾರವು ಗೋಚರವಾಗಿ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು. ಅರ್ಥಾಲಂಕಾರದಲ್ಲಿ ಹಾಗೆ ಬರಲ್ಲ, ಅರ್ಥಕ್ಕೆ ಅನುಸಾರವನ್ನು ಅರ್ಥವನ್ನು ಕೊಡ್ತಕ್ಕಂಥ ಒಂದು ಪದಗಳನ್ನ ಜೋಡಣೆ ಮಾಡ್ತಾ ಹೋಗ್ತಾರೆ. ಓಕೆ, ಇನ್ನು ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಅನುಪ್ರಾಸ ಅಂದರೆ ಏನು? ಒಂದೇ ರೂಪದ ಅಥವಾ ಆಕಾರದ ಅಥವಾ ಹೋಲಿಕೆಯ ಅಕ್ಷರಗಳು ಬಂದು ಪದ್ಯದ ಸಾಲಿನಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆಯಾದರೆ ಅದನ್ನು ಅನುಪ್ರಾಸ ಅಂತ ಹೇಳ್ತೀವಿ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಈಗ ಏನಿದೆ, ಒಂದೇ ರೂಪದ ಅಥವಾ ಒಂದೇ ಆಕಾರದ ಅಥವಾ ಒಂದೇ ಹೋಲಿಕೆಯ ಅಕ್ಷರಗಳು ಒಂದು ಪದ್ಯದ ಸಾಲಿನಲ್ಲಿ ಮತ್ತೆ ಮತ್ತೆ ಪುನರಾವರ್ತನೆಯಾದರೆ, ಈಗ ಫಾರ್ ಎಕ್ಸಾಂಪಲ್ ಎರಡು ಕೊಟ್ಟಿದ್ದಾರೆ, ವೃತ್ತಾನುಪ್ರಾಸ ಅಲಂಕಾರ ಮತ್ತು ಚೇಕಾನುಪ್ರಾಸ, ಎರಡು ಸಹ ಅನುಪ್ರಾಸದಲ್ಲಿ ಬರ್ತಕ್ಕಂಥದ್ದು. ನೋಡಿ ಇಲ್ಲಿ ಬೆಳ್ಳಿಯ, ಹಳ್ಳಿಯ, ಸೊ ಎರಡೆರಡು ಹಳ್ಳಿ ಬೆಳ್ಳಿ, ಓಕೆ, ಮೇರೆ ಮಿರಿ, ಕುಂಟನಿಗೆ ಒಂದು ಚೇಷ್ಟೆ, ಆದರೆ ಕುರುಡನಿಗೆ ನಾನಾ ಚೇಷ್ಟೆ, ಚೇಷ್ಟೆ. ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ. ಸೊ it means ಏನಾಗಿದೆ, ಪದಗಳು ಮತ್ತೆ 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 ರಿಪೀಟ್ ಆಗಿ ಬರ್ತಕ್ಕಂಥದ್ದು ಆಗಿರುತ್ತೆ. ವೃತ್ತಾನುಪ್ರಾಸ ಆಯಿತು. ಇನ್ನು ನೆಕ್ಸ್ಟು ಕೊಟ್ಟಿರ್ತಕ್ಕಂಥದ್ದು ಚೇಕನುಪ್ರಾಸ. ಎರಡೆರಡು ಅಕ್ಷರಗಳು ಅಥವಾ ಒಂದು ಶಬ್ದವು ಪುನರಾವರ್ತನೆಯೇ ಚೇಕನುಪ್ರಾಸ ಅಲಂಕಾರ ಎನ್ನುವರು. ಅಂದರೆ ಹಾಡಿ ಹಾಡಿ ರಾಗ, ಉಗುಳಿ ಉಗುಳಿ ರೋಗ. ಅಂದರೆ ಒಂದು ಪದ ಎರಡೆರಡು ಸಾರಿ ಬಂದಿದೆ ಒಂದೇ ಇದರಲ್ಲಿ, ಹಾಡಿ ಹಾಡಿ, ಉಗುಳಿ ಉಗುಳಿ. ಸೊ ಈ ರೀತಿ ಒಂದು ಎರಡು ಪದ ಒಂದೊಂದೇ ಸಾರಿ ಬರ್ತಕ್ಕಂಥದ್ದಾದರೆ ಅದನ್ನು ನಾವು ಚೇಕಾನುಪ್ರಾಸ ಅಂತ ಹೇಳ್ತೀವಿ, ಆಯಿತಾ? ಸೊ ಆ್ಯಂಡ್ ನೆಕ್ಸ್ಟ್ ಏನಾಯಿತು, ಯಮಕ. ಯಮಕ ಕೊಟ್ಟಿದ್ದಾರೆ. ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವೋ ಪದ್ಯಭಾಗವೋ ನಿಯಮಿತವಾಗಿ ಪುನರಾವರ್ತನೆಯನ್ನು ಹೊಂದಿದ್ದರೆ ಅದು ಯಮಕ ಅಲಂಕಾರ ಅಂತ ಅನ್ಸ್ಕೊಳ್ಳುತ್ತೆ. ಅಂದರೆ ನೋಡಿ, ಬರ ಹೇಳು, ನೋಡಿ, ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಪದವೋ ಪದ್ಯಭಾಗವೋ ನಿಯಮಿತವಾಗಿ ಪುನರಾವರ್ತನೆ ಆಗ್ತಾ ಇರೋದು. ನೋಡಿ, ಬರ ಹೇಳು, ಬರ ಹೇಳು, ಬರ ಹೇಳು. ಸೊ ಇಲ್ಲಿ ಮೂರು ಸಾರಿ ಆ್ಯಂಡ್ ಇಲ್ಲೂ ಒಂದು ಸಾರಿ, ಓಕೆ, ಬರ ಹೇಳೋದು ಶಬ್ದ ಪುನರಾವರ್ತನೆ ಆಗಿರ್ತಕ್ಕಂಥದ್ದು. ಸೊ ಈ ರೀತಿ ಬರ್ತಕ್ಕಂಥ ನೋಡಿ, ಇಲ್ಲಿ ದಲ್ಲಿಗಲ್ಲಿಗೆ ಬೆಳೆದ ಬೆಳೆಗಳಿಂ ಮಳೆಗಳಿಂ, ದಲ್ಲಿಗಲ್ಲಿಗೆ ವನಸ್ಥಳಿಂ ಕೊಳಗಳಿಂ, ದಲ್ಲಿಗಲ್ಲಿಗೆ. ಸೊ ಈ ರೀತಿ ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಅಕ್ಷರಗಳುಳ್ಳ ಮೂರು ಸಾಲುಗಳಲ್ಲಿ ರಿಪೀಟ್ ಆಗ್ತಾ ಹೋಗ್ತಾ ಇದೆ. ಇದನ್ನು ನಾವು ಯಮಕ ಅಂತ ಕರಿತಾ ಹೋಗ್ತೀವಿ. ಏನೇ ಕೊಟ್ಟಿರ್ತಕ್ಕಂಥ ಚಿತ್ರ ಕವಿತ್ವ ಏನು ಕೊಟ್ಟಿದ್ರೆ, ಭಾಷೆಯ ಮೇಲೆ ಹೆಚ್ಚು ಪ್ರಭುತ್ವ ಸಾಧಿಸಿದ ಸಮರ್ಥ ಕವಿಯೊಬ್ಬನು ಕೆಲವಷ್ಟೇ ಅಕ್ಷರಗಳನ್ನು ಆಯ್ದುಕೊಂಡು ಕುಶಲತೆಯಿಂದ ಜೋಡಿಸಿ ಸುಂದರವಾದ ಪದ್ಯ ಕಟ್ಟುವುದೇ ಚಿತ್ರಕವಿತ್ವ. ಕೊಟ್ಟಿರೋ ಕ್ವಶನ್ ಅದೇ ಆಗಿದೆ, ಹೌದಾ? ಕುಶಲತೆಯಿಂದ ಜೋಡಿಸಿ ಸುಂದರವಾದ ಪದ್ಯ ಕಟ್ಟುವುದಕ್ಕೆ ಚಿತ್ರಕವಿತ್ವ ಎಂದು ಕರೆಯಲಾಗುತ್ತೆ. ಫಾರ್ ಎಕ್ಸಾಂಪಲ್ ಇದೆ ನೋಡಿ, ನಂದನ ನಂದನ ನಿನ್ನೊಂದಂದದ ಮೈ ಮುಂದೆ ನಿಂದುದೆಂದೆಂದೆ ಮುದದಿ. ಸೊ ಇದೆಲ್ಲ ಏನಾಗಿದೆ, ನಾಗೆ ದಾ ಒಂದು ಸೇರಿಸ್ಕೊಂಡು ಏನಾಗುತ್ತೆ, ಕುಶಲತೆಯಿಂದ ಜೋಡಿಸಿ ಸುಂದರವಾದ ಒಂದು ಪದ್ಯವನ್ನು ಕಟ್ಟಿರ್ತಕ್ಕಂಥ ಒಂದು ಚಿತ್ರಕವಿತ್ವ ಆಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಆನ್ಸರ್ ಬರ್ತಕ್ಕಂಥದ್ದು ಯಾವುದು? ಆಪ್ಷನ್ 3 ಚಿತ್ರಕವಿತ್ವ. ಕುಶಲತೆಯ ಶಬ್ದ ವೈಚಿತ್ರ್ಯ ಬರ್ತಕ್ಕಂಥದ್ದು ಚಿತ್ರಕವಿತ್ವದಲ್ಲಿ. ಓಕೆ, ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ, ಸೊ ಇನ್ನು ಇದರಲ್ಲಿ ಸ್ನೇಹಿತರೆ ಅಲಂಕಾರಗಳಲ್ಲಿ ಈಗ ಕೇಳಿರ್ತಕ್ಕಂಥ ಪ್ರಶ್ನೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಇದು 10thನ ಎಬೋವ್ ಬಂದಿರತಕ್ಕಂಥದ್ದು. ಯಾಕಂದರೆ 10th ಗಂಟ ನಮಗೆ ಬರ್ತಕ್ಕಂಥದ್ದು ರೂಪಕ ಅಲಂಕಾರ, ಶಬ್ದ ಎಸ್ ಅರ್ಥಾಲಂಕಾರದಲ್ಲಿ ಬರುತ್ತೆ. ಶಬ್ದಾಲಂಕಾರ ಅಷ್ಟು ನಮಗೆ ಕರೆಕ್ಟಾಗಿ ಹೇಳ್ಕೊಟ್ಟಿರೋದಿಲ್ಲ. ಇದು PUC level and ನಾವು ಒಂದು ಇದಾಗಿ ಕರೆಕ್ಟಾಗಿ ಸ್ಪೆಸಿಫಿಕ್ಕಾಗಿ ಓದಿ ಕಲಿತಕ್ಕಂಥ ಒಂದು ಇದಾಗಿದೆ. ಸೊ ಹಾಗಾಗಿ ಅಲಂಕಾರ ಏನು ಬರುತ್ತೋ ಇಲ್ಲಿ ಶಬ್ದಾಲಂಕಾರ ಆಗಿರ್ಬೋದು, ಅರ್ಥ ಅಲಂಕಾರ ಆಗಿರ್ಬೋದು, ಆ್ಯಂಡ್ ಅನುಪ್ರಾಸ, ಯಮಕ, ಚಿತ್ರಕವಿತ್ವ, ವೃತ್ವಾನುಪ್ರಾಸ, ಚೇಕಾನುಪ್ರಾಸ, ಉಪಮ, ರೂಪಕ, ದೃಷ್ಟಾಂತ ಅಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಶ್ಲೇಷ ಅಲಂಕಾರ, ಅರ್ಥಾನ್ಯಸಾರ ಅಲಂಕಾರ. ಸೊ ಇದನ್ನೆಲ್ಲನೂ ಸಹ ನಾವು ತಿಳ್ಕೊಳ್ಳಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಬಹುಮುಖ್ಯವಾದ ಒಂದು ಪಾಯಿಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್ ನಾವು ನೋಡ್ತಾ ಹೋದರೆ ಎರಡನೇ ಪ್ರಶ್ನೆ ಈ ರೀತಿ ಇದೆ, ಸಂಸ್ಕೃತದ ಪ್ರಸಿದ್ಧ ಕೃತಿ ಕುಮಾರ ಸಂಭವದ ಕರ್ತೃ ಯಾರು ಅಂತ ಕೇಳಿದ್ರೆ, ಸಂಸ್ಕೃತದ ಪ್ರಸಿದ್ಧ ಕೃತಿ ಕುಮಾರ ಸಂಭವದ ಕರ್ತೃ ಯಾರು? ಆಪ್ಷನ್ಸ್ ಹೀಗಿದೆ, ಭಾರವಿ, ಭಟ್ಟನಾರಾಯಣ, ಕಾಳಿದಾಸ ಮತ್ತು ಭೋಜ ಅಂತ ಕೊಟ್ಟಿದ್ದಾರೆ.
ನೋಡಿ ಸ್ನೇಹಿತರೆ, ಇಲ್ಲಿ ಸಂಸ್ಕೃತ ಪ್ರಸಿದ್ಧ ಕೃತಿ ಕುಮಾರ ಸಂಭವ ಅಂತಕ್ಕಂಥದ್ದು ಏನಿದೆಯೋ, ಈ ಕುಮಾರ ಸಂಭವ ಅಂತಕ್ಕಂಥದ್ದು ಒಂದು ಮಹಾಕಾವ್ಯ ಆಗಿರುತ್ತೆ. ಕೇಳಬಹುದು ಸ್ನೇಹಿತರೆ, ಮಹಾಕಾವ್ಯ ಇದೊಂದು. ಇದರ ಜೊತೆಗೆ ಕುಮಾರ ಸಂಭವ ಜೊತೆಗೆ ರಘುವಂಶ ಅಂತಕ್ಕಂಥದ್ದು ಒಂದು ಇದೆ, ರಘುವಂಶಂ. ಸೊ ಈ ರಘುವಂಶಂ ಮತ್ತು ಈ ಒಂದು ಕುಮಾರ ಸಂಭವ ಎರಡೂ ಸಹ ಮಹಾಕಾವ್ಯಗಳಾಗಿದ್ದು ಇದನ್ನು ರಚನೆ ಮಾಡ್ತಕ್ಕಂಥವ್ರು ಕಾಳಿದಾಸ. ಇವೊಬ್ರು ಕಾಳಿದಾಸ ಅಂತಕ್ಕಂಥವ್ರು ಸಂಸ್ಕೃತ ಕವಿಯಾಗಿರ್ತಾರೆ, ಸಂಸ್ಕೃತ ಭಾಷೆ ರಚನೆ ಮಾಡಿರ್ತಕ್ಕಂಥದ್ದು. ಆ್ಯಂಡ್ ಇವರು 5ನೇ ಶತಮಾನದಲ್ಲಿ ಕಂಡುಬರ್ತಕ್ಕಂಥ ಒಬ್ಬರು ಕವಿಗಳಾಗಿರ್ತಾರೆ. ಆ್ಯಂಡ್ ಅದರ ಜೊತೆಗೆ ಇವರು ಬರೆದಿರ್ತಕ್ಕಂಥ ಕೆಲವು ಇದಂತ ಹೇಳಿದ್ರೆ ಈ ರಘುವಂಶ ಮತ್ತು ಕುಮಾರ ಸಂಭವ ಅಂತಕ್ಕಂಥ ಮಹಾಕಾವ್ಯ. ಅದರ ಜೊತೆಗೆ ನೋಡ್ತಾ ಹೋದರೆ ಮೇಘದೂತ ಮತ್ತು ಋತುಸಂಹಾರ ಅಂತ ಬರುತ್ತೆ. ಮೇಘದೂತ ಮತ್ತು ಋತುಸಂಹಾರ. ಓಕೆ, ಸೊ ಇವೆರಡ ನಾವು ಖಂಡ ಕಾವ್ಯಗಳಂತ ಹೇಳ್ತೀವಿ. ಖಂಡ ಕಾವ್ಯ ಇದನ್ನು ಸಹ ಕಾಳಿದಾಸ ರಚನೆ ಮಾಡಿರ್ತಕ್ಕಂಥ. ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ ಸ್ನೇಹಿತರೆ, ನಾಟಕಗಳು ಬರುತ್ತೆ. ನಾಟಕಗಳು ಯಾವ್ದಾವ್ದು ಅಂತ ಹೇಳಿದ್ರೆ Abhijnana Shakuntala, very famous, Abhijnana Shakuntala. Okay, Shakuntala. ಅದರ ಜೊತೆಗೆ ಮಾಳವಿಕಾಗ್ನಿಮಿತ್ರ, ಮಾಳವಿಕಾಗ್ನಿ ಮಿತ್ರ. ಸೊ ಇವೆರಡು ನಾಟಕಗಳು, ಎರಡು ನಾಟಕ, ಎರಡು ಖಂಡ ಕಾವ್ಯ ಆ್ಯಂಡ್ ಎರಡು ಮಹಾಕಾವ್ಯಗಳನ್ನು ರಚನೆ ಮಾಡಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಇವರನ್ನು ನಾವು ಕವಿ ಕುಲಗುರು ಅಂತ ಕರಿತೀವಿ, ಕವಿ ಕುಲ ಗುರು. ಸೊ ಇವರಿಗೆ ಇರ್ತಕ್ಕಂಥ ಪ್ರಖ್ಯಾತವನ್ನು ಪಡೆದಿದ್ದಾರೆ ಹೀಗಂತ. ಅದರ ಜೊತೆಗೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ ಸ್ನೇಹಿತರೆ, ಕಾಳಿದಾಸನನ್ನು ಭಾರತದ ಶೇಕ್ಸ್ಪಿಯರ್ ಅಂತ ಕರಿತೀವಿ. ಓಕೆ, ಭಾರತದ ಶೇಕ್ಸ್ಪಿಯರ್ ಯಾರಂತ ಹೇಳಿದ್ರೆ ಕಾಳಿದಾಸರವರು. ವೆರಿ ಇಂಪಾರ್ಟೆಂಟ್, ಇವರಂತೂ ತುಂಬಾ ಇದೆ. ಭಾರತ ಶೇಕ್ಸ್ಪಿಯರ್ ಯಾರಂತ ಕೇಳಬಹುದು, ಅಥವಾ ಇವರು ಯಾವೊಂದು ಭಾಷೆಯ ಕವಿ ಅಂತ ಕೇಳ್ಬಹುದು, ಇವರ ಮಹಾಕಾವ್ಯಗಳು ಯಾವುದು ಅಂತ ಕೇಳ್ಬೋದು, ಖಂಡಕಾವ್ಯಗಳು ಯಾವುದು ಅಂತ ಕೇಳ್ಬೋದು, ಆ್ಯಂಡ್ ನಾಟಕ ಯಾರು ಬರ್ದಿದ್ದು ಅಂತ ಕೇಳಬಹುದು. ಓಕೆ, ಇಷ್ಟೆಲ್ಲ ಇವರ ಸುತ್ತ ಬರ್ತಕ್ಕಂಥದ್ದಾಗಿರುತ್ತೆ. ಸೊ ಕಾಳಿದಾಸ ಕುಮಾರ ಸಂಭವ ಅಂತಕ್ಕಂಥ ಒಂದು ಕೃತಿಯನ್ನು ಅಥವಾ ಮಹಾಕಾವ್ಯವನ್ನು ರಚನೆ ಮಾಡಿರ್ತಕ್ಕಂಥ ಸಂಸ್ಕೃತದ ಪ್ರಸಿದ್ಧ ಕವಿಯಾಗಿರ್ತಾರೆ. ಆ್ಯಂಡ್ ನೆಕ್ಸ್ಟ್, ಗುಣಕ್ಕೆ ಮಚ್ಚರ ಉಂಟೆ ಎಂದು ಹೇಳಿರುವ ಪ್ರಸಿದ್ಧ ಕವಿ ಯಾರು ಅಂತ ಕೇಳಿದರೆ ಸ್ನೇಹಿತರೆ, ಉತ್ತರ ಸ್ನೇಹಿತರೆ ಆಪ್ಷನ್ 2 ರನ್ನ ಆಗಿರ್ತಾನೆ. ಓಕೆ, ಇನ್ನು ನಾವು ರನ್ನನ ಬಗ್ಗೆ ನಾವು ನೋಡೋದಾದರೆ ಫಸ್ಟು ಈಗ ಪಂಪ, ಅದಾದ ನಂತರ ಪೊನ್ನ ಬರ್ತಾನೆ, ಪೊನ್ನನ ನಂತರ ರನ್ನ ಬರ್ತಕ್ಕಂಥದ್ದು. ಸೊ ಇವ್ರು ಮೂರು ಜನ ಬರ್ತಕ್ಕಂಥದ್ದು. ಇವ್ರು ಮೂರು ಜನ ನಾವು ರತ್ನಾತ್ರಯರು ಅಂತ ಕರಿತೀವಿ, ರತ್ನಾತ್ರಯರು. ಓಕೆ, ಸೊ ಇಲ್ಲಿ ಒಂದು ಕ್ವಶನ್ ಕೇಳಿದ್ರು ಸ್ನೇಹಿತರೆ, ಏನಂತ ಹೇಳಿದ್ರೆ ಪೊನ್ನ ಅಂತಕ್ಕಂಥ ರತ್ನಾತ್ರಯರಲ್ಲಿ ಎಷ್ಟನೆಯವನು ಅಂತ ಕೇಳಿದರು. ಪೊನ್ನ ರತ್ನಾತ್ರಯಲ್ಲಿ ಎಷ್ಟನೆಯವನು? ಎರಡನೆಯವನು. ಸೊ ಇಲ್ಲಿ ಪ್ರಶ್ನೆ ಏನಾಗಿದೆ, ಗುಣಕ್ಕೆ ಮಚ್ಚರ ಉಂಟೆ ಎಂದು ಹೇಳಿದ ಪ್ರಸಿದ್ಧ ಕವಿ ಯಾರು ಅಂತ ಕೇಳಿದ್ರೆ ರನ್ನ. ಆ್ಯಂಡ್ ನೆಕ್ಸ್ಟ್ ನಾನು ರನ್ನನ ಬಗ್ಗೆ ನೋಡ್ತಾ ಹೋದ್ರೆ ಸ್ನೇಹಿತರೆ, ರನ್ನ ಅಂತಕ್ಕಂಥ ಏನಿದಾನು ಇವನು ಎರಡು ಕೃತಿಗಳನ್ನ ರಚನೆ ಮಾಡ್ತಾನೆ ಮೇಯ್ನಾಗಿ. ಯಾವ್ದ್ಯಾವುದು? ಸಾಹಸ ಭೀಮ ವಿಜಯ, ಸಾಹಸ ಭೀಮ ವಿಜಯ, ಇದನ್ನು ಗದಾಯುದ್ಧ ಅಂತ ಕರೀತಾರೆ, ಗದಾಯುದ್ಧ. ಆ್ಯಂಡ್ ಅದರ ಜೊತೆಗೆ ಅಜಿತ ಪುರಾಣ, ಅಜಿತ ಪುರಾಣ. ಸೊ ಎರಡು ಕೃತಿಗಳನ್ನ ಮೇಯ್ನಾಗಿ ರಚನೆ ಮಾಡ್ತಕ್ಕಂಥದ್ದು. ಆ್ಯಂಡ್ ಇವರನ್ನು ಶಕ್ತಿ ಕವಿ, ಕವಿ ಚಕ್ರವರ್ತಿ ಅಂತೆಲ್ಲ ಒಂದು ಬಿರುದುಗಳನ್ನು ಹೊಂದಿದ್ದಾರೆ. ಶಕ್ತಿ ಕವಿ, ಕವಿ ಚಕ್ರವರ್ತಿ ಇವರಿಗೆ ಇರ್ತಕ್ಕಂಥ ಬಿರುದುಗಳಾಗಿರುತ್ತೆ. ಆ್ಯಂಡ್ ಇವರು ಯಾರ ಆಶ್ರಯದಲ್ಲಿ ಬೆಳೆದ ಅಂತಕ್ಕಂಥ ಪ್ರಶ್ನೆಯೂ ಸಹ ಇದೆ ಸ್ನೇಹಿತರೆ. ತೈಲಪ್ಪ ಎರಡು ಮತ್ತು ಇರುವ ಬೆಣಂಗನ ಆಸ್ಥಾನದಲ್ಲಿ ಆಶ್ರಯವನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ವೆರಿ ಇಂಪಾರ್ಟೆಂಟು. ಸೊ ಇಷ್ಟನ್ನು ನೋಡ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ, ಇದು ಯಾರ ಒಂದು ಕಥೆಯಾಗಿದೆ ಅಂತ ಕೇಳಿದರೆ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ಅಂದರೆ ಕುಮಾರವ್ಯಾಸ ಅಂತಕ್ಕಂಥವ್ರು ಕರ್ನಾಟಕ ಭಾರತ ಕಥಾಮಂಜರಿಯ ಒಂದು ಕಾವ್ಯ ಅಥವಾ ಕೃತಿಯನ್ನು ರಚನೆಯನ್ನು ಮಾಡಿದ್ದಾರೆ, ಹೌದಾ? ಸೊ ಗದುಗಿನ ನಾರಾಯಣಪ್ಪ ಅಂತ ಹೇಳ್ತೀವಿ. ಗದುಗಿನ ನಾರಾಯಣಪ್ಪ ಯಾರನ್ನ? ಕುಮಾರವ್ಯಾಸನನ್ನ. ಓಕೆ, ಆ್ಯಂಡ್ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಸಹ ಕರಿತಾ ಹೋಗ್ತೀವಿ. ಆ್ಯಂಡ್ ಕುಮಾರವ್ಯಾಸನ ಕರ್ನಾಟಕ ಭಾರತ ಕಥಾಮಂಜರಿ ನಾವು ನೋಡ್ತಾ ಹೋದರೆ ಮೇಯ್ನಾಗಿ ಬರ್ತಕ್ಕಂಥ ಸ್ನೇಹಿತರೆ ಮಹಾಭಾರತದ ಒಂದು ಕಥೆಗಳನ್ನ ನೋಡ್ತಾ ಹೋಗ್ತೀವಿ. ಮಹಾಭಾರತ, ಓಕೆ, ಸೊ ಮಹಾಭಾರತ ಕಥೆಗಳನ್ನ ನೋಡ್ತೀವಿ. 10 ಪರ್ವಗಳನ್ನು ಸಹ ಈ ಒಂದು ಕೃತಿಯಲ್ಲಿ ನಾವು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಮಹಾಭಾರತ ಅಂತ ಹೇಳಿದಾಗ ಅಲ್ಲಿ ಮೇಯ್ನಾಗಿ ನಮಗೆ ರಾಮ ಕತೆ, ಭರತ ಕತೆ, ಶಿವಕತೆ ಬರೋದಿಲ್ಲ, ಕೃಷ್ಣ ಕತೆ ಬರ್ತಕ್ಕಂಥ ಆಪ್ಷನ್ ಒಂದು ಕೃಷ್ಣ ಕಥೆನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಎಸ್, ಮುಂದಿನ ಪ್ರಶ್ನೆ ಸ್ನೇಹಿತರೆ, ಪ್ರಗತಿಶೀಲ ಸಾಹಿತ್ಯದ ತವರು ಮನೆ ಯಾವುದು? America, Japan, England and Russia. ಪ್ರಗತಿಶೀಲ ಸಾಹಿತ್ಯ. ಸೊ ನಾವು ನೋಡ್ತಾ ಹೋದರೆ ಸ್ನೇಹಿತರೆ ಫಸ್ಟ್ಗೆ ಬರುತ್ತೆ ಯಾವುದು? ಚಂಪು ಸಾಹಿತ್ಯ ಬರುತ್ತೆ. ಅದಾದ ನಂತರ ಚಂಪು ಸಾಹಿತ್ಯ, ಅದಾದ ನಂತರ ಬರ್ತಕ್ಕಂಥದ್ದು ಈ ಒಂದು ಕೀರ್ತನ ಸಾಹಿತ್ಯ ಅಥವಾ ವಚನ ಸಾಹಿತ್ಯ ಬರುತ್ತೆ. ಅದಕ್ಕೂ ಮೊದಲು ವಚನ ಸಾಹಿತ್ಯ ಬರುತ್ತೆ. ವಚನ ಸಾಹಿತ್ಯ, ಚಂಪು ಆದಮೇಲೆ ವಚನ, ವಚನ ಆದಮೇಲೆ ಕೀರ್ತನ ಬರುತ್ತೆ, ಕೀರ್ತನ ಸಾಹಿತ್ಯ ಆಗುತ್ತೆ. ಅದಾದ ನಂತರ ಶತಕ ಸಾಹಿತ್ಯ ಬರುತ್ತೆ ಸ್ನೇಹಿತರೆ. ಶತಕ ಸಾಹಿತ್ಯ, ಶತಕವನ್ನು ಮೊಟ್ಟ ಮೊದಲ ಬಾರಿಗೆ ಮಾಡ್ತಕ್ಕಂಥದ್ದು ಚಂದ್ರ ಚೂಡಾಮಣಿ ಶತಕ ಬರುತ್ತೆ ಸ್ನೇಹಿತರೆ. ಓಕೆ, ಸೊ ಅದಾದ ನಂತರ ಬರ್ತಕ್ಕಂಥದ್ದು ಇಷ್ಟು ಇದಾಯಿತು. ಅದಾದ ನಂತರ ಬರ್ತಕ್ಕಂಥದ್ದು ನವೋದಯ ಸಾಹಿತ್ಯ. ಓಕೆ, ನವೋದಯ ಬರುತ್ತೆ, ನವೋದಯ ಸಾಹಿತ್ಯ. ಅದಾದ ನಂತರ ಪ್ರಗತಿಶೀಲ ಸಾಹಿತ್ಯ ಬರುತ್ತೆ, ಪ್ರಗತಿಶೀಲ ಸಾಹಿತ್ಯ. ಅದಾದ ನಂತರ ಬರ್ತಕ್ಕಂಥದ್ದು ನವ್ಯ ಸಾಹಿತ್ಯ ಆ್ಯಂಡ್ ದಲಿತ ಸಾಹಿತ್ಯ, ನವ್ಯ, ದಲಿತ, ಲಾಸ್ಟ್ಗೆ ಬರ್ತಕ್ಕಂಥದ್ದು ಬಂಡಾಯ.
ಈ ಒಂದು ಆರ್ಡರ್ ವೈಸ್ ಆಗಿ ಬರ್ತಕ್ಕಂಥ ಒಂದು ಸಾಹಿತ್ಯಗಳು. ಇಲ್ಲಿ ಕೇಳಿರ್ತಕ್ಕಂಥದ್ದು ಯಾವುದು? ಪ್ರಗತಿಶೀಲ ಸಾಹಿತ್ಯ ಅಂತ ಹೇಳಿದಾಗ ಇದು 1943ರಲ್ಲಿ ಬರ್ತಕ್ಕಂಥದ್ದು. 1943ರಲ್ಲಿ ಈ ಒಂದು ಬೆಂಗಳೂರಿನಲ್ಲಿ ಆರಂಭವಾಗುತ್ತೆ ಈ ಒಂದು ಪ್ರಗತಿಶೀಲ ಅಂತಕ್ಕಂಥದ್ದು. ಸೊ ಆ್ಯಂಡ್ ಇದರ ಮೊದಲ ಅಧ್ಯಕ್ಷತೆಯನ್ನು ವಹಿಸ್ತಕ್ಕಂಥವ್ರು ಅನಕೃ. ಅನಕೃ ಮೊದಲ ಬಾರಿಗೆ 1943ರಲ್ಲಿ ಬೆಂಗಳೂರಿನಲ್ಲಿ ಆರಂಭಗೊಂಡಂತಹ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅನಕೃರವರ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥದ್ದಾಗಿರುತ್ತೆ. ಸೊ ಆ್ಯಂಡ್ ಹಾಗಾದರೆ ಇದು ಯಾವುದರ ಒಂದು ಮೂಲ ಅಂತ ಕೇಳಿದರೆ, ಸೊ ಆನ್ಸರ್ ನೋಡ್ತಾ ಹೋದರೆ ಸ್ನೇಹಿತರೆ, ಈ ಒಂದು ಪ್ರಗತಿಶೀಲ ಸಾಹಿತ್ಯದ ಒಂದು ತವರು ಮನೆ ಯಾವುದಂತ ಹೇಳಿದ್ರೆ ಆಪ್ಷನ್ 4 ರಷ್ಯಾ ಆಗಿರುತ್ತೆ. ಆಪ್ಷನ್ 4 ರಷ್ಯಾ. ಇದರ ಜೊತೆಗೆ ರಷ್ಯಾದ ಜೊತೆಗೆ ಮೇಯ್ನಾಗಿ ನಾವು ನೋಡ್ತಾ ಹೋದ್ರೆ ಸ್ನೇಹಿತರೆ, ಕಮ್ಯುನಿಸ್ಟ್ ಮಾರ್ಕ್ಸ್ವಾದ ಬರುತ್ತೆ. ಕಮ್ಯುನಿಸ್ಟ್ ಮಾರ್ಕ್ಸ್ವಾದ, ಅದರ ಜೊತೆಗೆ ಬರ್ತಕ್ಕಂಥದ್ದು ಲೆನಿನ್ ವಿಚಾರಧಾರೆ. ಲೆನಿನ್ ವಿಚಾರಧಾರೆ, ಅದರ ಜೊತೆಗೆ ಬರ್ತಕ್ಕಂಥದ್ದು ಈ ಒಂದು ರಷ್ಯನ್ ಸಾಹಿತ್ಯ. ರಷ್ಯನ್ ಸಾಹಿತ್ಯ. ಸೊ ಈ ಮೂರು ಮೇಯ್ನ್ ಆಗಿ ಈ ಒಂದು ಪ್ರಗತಿಶೀಲ ಸಾಹಿತ್ಯದ ಅಡಿಪಾಯ ಅಥವಾ ತಳ ಆದಿ ಅಂತ ಏನು ಹೇಳ್ತೀವೋ ಇದರ ಬೇಸಿಸ್ ಮೇಲೆ ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅಂತಕ್ಕಂಥದ್ದು ಉಟ್ಕೊಳ್ತಾ ಹೋಗುತ್ತೆ. ಓಕೆ, ಸೊ ವರ್ಗ ಸಂಘರ್ಷದಿಂದ ಆದ ಪ್ರಚೋದನೆಗೊಂಡು ಈ ಒಂದು ಪ್ರಗತಿಶೀಲ ಸಾಹಿತ್ಯ ಅಂತಕ್ಕಂಥದ್ದು ಈ ಒಂದು 1942ರ ಏನು ಭಾರತ ಸ್ವಾತಂತ್ರ್ಯ ಚಳುವಳಿ ಆಗುತ್ತೋ, ಸೊ ಅದರ ನಂತರ ಪ್ರೇರಕವಾಗಿ ಈ ಒಂದು ಪ್ರಗತಿಶೀಲ ಸಾಹಿತ್ಯ 1943ರಲ್ಲಿ ರಚನೆ ಆಗ್ತಕ್ಕಂಥದ್ದು. ಎಸ್, ಎದೆಗೆ ಬಿದ್ದ ಅಕ್ಷರ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ರೆ Devanur Mahadeva, S L Bhyrappa, doctor Siddalingaiah, A R Manikanth ಅಂತ ಕೊಟ್ಟಿದ್ದಾರೆ. ಎದೆಗೆ ಬಿದ್ದ ಅಕ್ಷರ ಕೃತಿಯ ಕರ್ತೃ ಬಂದು ಆಪ್ಷನ್ 1 ದೇವನೂರು ಮಹಾದೇವರವರು. ಇವರೊಬ್ಬರು ಸ್ನೇಹಿತರೆ ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥವರಾಗಿರ್ತಾರೆ. ದಲಿತ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥ ಒಬ್ಬರು ಲೇಖಕರಾಗಿರ್ತಾರೆ. ದೇವನೂರು ಮಹಾದೇವರ ಪ್ರಮುಖ ಕೃತಿಗಳಂತ ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ಒಡಲಾಳ ಅಂತಕ್ಕಂಥದ್ದೊಂದು ಬರುತ್ತೆ. ಒಡಲಾಳ ಆ್ಯಂಡ್ ಕುಸುಮ ಬಾಲೆ, ಕುಸುಮ ಬಾಲೆ ಅಂತಕ್ಕಂಥದ್ದು. ಅದರ ಜೊತೆಗೆ ದ್ಯಾವನೂರು ಅಂತಕ್ಕಂಥದ್ದೊಂದು ಬರುತ್ತೆ. ದ್ಯಾವನೂರು ಒಂದು ಕಥಾ ಸಂಕಲನ ಇದು. ಸೊ ಇವೆಲ್ಲ ಬರ್ತಕ್ಕಂಥದ್ದು. ಸೊ ಪ್ರಮುಖ ಅಂತ ಹೇಳಿದ್ರೆ ಇವರು ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥದ್ದು. ದೇವನೂರು ಮಹಾದೇವ ಮತ್ತು ಡಾಕ್ಟರ್ ಸಿದ್ಧಲಿಂಗ ಇವರಿಬ್ಬರು ಸಹ ಮೇಯ್ನ್ ಇಂಪಾರ್ಟೆಂಟು ದಲಿತ ಸಾಹಿತ್ಯದಲ್ಲಿ ಬರ್ತಕ್ಕಂಥವ್ರಾಗಿರುತ್ತೆ. ಬಟ್ ಎದೆಗೆ ಬಿದ್ದ ಅಕ್ಷರ ಆ್ಯಂಡ್ ಒಡಲಾಳ, ಕುಸುಮಬಾಲೆ, ದ್ಯಾವನೂರು, ಸೊ ಇದೆಲ್ಲ ದೇವನೂರು ಮಹಾದೇವರವರ ಪ್ರಮುಖ ಕೃತಿಗಳಾಗಿರುತ್ತೆ. ಎಸ್, ಇಂಚರ ಇದು ಒಂದು ಕನ್ನಡದ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಆ್ಯಂಡ್ ಗುಣಸಂಧಿ ಅಂತ ಕೊಟ್ಟಿದ್ದಾರೆ. ಇಂಚರ ಅಂತ ಬಿಡಿಸಿದಾಗ ಸ್ನೇಹಿತರೆ ಇನ್ ಪ್ಲಸ್ ಸರ ಅಂತಕ್ಕಂಥದ್ದು ಆಗಿರುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಇದು ಬರ್ತಕ್ಕಂಥ ಆಪ್ಷನ್ 3 ಆದೇಶ ಸಂಧಿಗೆ ಒಂದು ಉದಾಹರಣೆ ಆಗಿರುತ್ತೆ.
ಕಂಚಗಾರ ಈ ಪದದಲ್ಲಿರುವುದು ಪಂಚಮಿ ವಿಭಕ್ತಿ ಪ್ರತ್ಯಯ, ಆಖ್ಯಾತ ಪ್ರತ್ಯಯ, ತದ್ದಿತಾಂತ ಪ್ರತ್ಯಯ ಆ್ಯಂಡ್ ವರ್ತಮಾನ ಕಾಲ ಪ್ರತ್ಯಯ. ಫಸ್ಟು ಕೊಟ್ಬಿಡ್ತೀನಿ ಸ್ನೇಹಿತರೆ. ಪಂಚಮಿ ವಿಭಕ್ತಿ ಪ್ರತ್ಯಯ ಅಂತ ಹೇಳಿದ್ರೆ ದೆಸೆಯಿಂದ ಅಂತ ಬರುತ್ತೆ. ಸೊ ಇಲ್ಲಿ ಯಾವುದೇ ಒಂದು ದೆಸೆಯಿಂದ ಅಂತಕ್ಕಂಥದ್ದು ಇಲ್ಲ, ಸೊ ಹಾಗೆ ಇದು ಬರಲ್ಲ. ಇನ್ನು ವರ್ತಮಾನ ಕಾಲ ಪ್ರತ್ಯಯ ಅಂತ ಹೇಳಿದ್ರೆ ಅಲ್ಲಿ ವರ್ತಮಾನಕ್ಕೆ ನಾವು ಉತ್ತ ಅಂತ ಬಳಸ್ತೀವಿ ಸ್ನೇಹಿತರೆ. ಸೊ ಅದು ಇಲ್ಲಿ ಯಾವುದೇ ಒಂದು ರೀತಿ ಕಾಣಿಸ್ತಾ ಇಲ್ಲ. ಇನ್ನು ಆಖ್ಯಾತ ಪ್ರತ್ಯಯ ಮತ್ತು ತದ್ದಿತಾಂತ ಪ್ರತ್ಯಯ ಅಂತ ನೋಡ್ತಾ ಹೋದಾಗ ಅಖ್ಯಾತ ಪ್ರತ್ಯಯದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಲಿಂಗ ಆಗಿರ್ಬೋದು, ವಚನ ಆಗಿರ್ಬೋದು, ಅಥವಾ ಒಂದು ಕಾಲಸೂಚಕ ಪ್ರತ್ಯಯಗಳನ್ನು ಸೂಚನೆ ಮಾಡ್ತಕ್ಕಂಥ ಅಖ್ಯಾತ ಪ್ರತ್ಯಯ. ಫಾರ್ ಎಕ್ಸಾಂಪಲು ಓದುತ್ತಾನೆ, ಓದುತ್ತಾನೆ. ಸೊ ಇಲ್ಲಿ ನೇ ಓದುತ್ತಾನೆ, ತಾನೆ ಅಂತಕ್ಕಂಥದ್ದಾಗಿರ್ಬೋದು, ಅಥವಾ ಬಂದನು, ಬಂದನು, ಬಂದರು, ಬಂದರು. ಸೊ ನು ಲಾಸ್ಟಲ್ಲಿ ಏನಿದೆಯೋ ನು ಆಗಿರ್ಬೋದು, ಬಂದರು, ರು ಆಗಿರ್ಬೋದು. ಸೊ ಈ ರೀತಿ ಲಾಸ್ಟಲ್ಲಿ ಬರುತ್ತಲ್ವ, ಅಂದರೆ ಕ್ರಿಯಾಪದಗಳನ್ನು ಕಂಪ್ಲೀಟ್ ಮಾಡಿ ಲಾಸ್ಟಲ್ಲಿ ಎಂಡಲ್ಲಿ ಬರ್ತಕ್ಕಂಥದ್ದು ಲಿಂಗ ಆಗಿರ್ಬೋದು, ವಚನಗಳಾಗಿರ್ಬೋದು ಸೇರಿಸ್ತಕ್ಕಂಥದ್ದು ನಾವು ಅಖ್ಯಾತ ಪ್ರತ್ಯಯ ಅಂತ ಹೇಳ್ತೀವಿ. ಇನ್ನು ತದ್ದಿತಾಂತ ಪ್ರತ್ಯಯ ಅಂತ ಹೇಳಿದಾಗ ಸ್ನೇಹಿತರೆ, ತದ್ದಿತಾಂತ ನಾಮಪದ ಬರುತ್ತೆ ಆ್ಯಂಡ್ ತದ್ದಿತಾಂತ ಪ್ರತ್ಯಯಗಳನ್ನು ಸಹ ನೋಡ್ತಾ ಹೋಗ್ತೀವಿ. ಸೊ ಇಲ್ಲಿ ಮೇನಾಗಿ ಭಾವನಾಮ ಆಗಿರ್ಬೋದು, ತದ್ದಿತಾಂತ ಅವ್ಯಯಗಳಾಗಿರ್ಬೋದು, ತದ್ದಿತಾಂತ ನಾಮಪದಗಳಾಗಿರ್ಬೋದು, ತದ್ದಿತಾಂತ ಪ್ರತ್ಯಯ ಆಗಿರ್ಬೋದು. ಸೊ ಇಲ್ಲಿ ಗಾರ, ಕಾರ ಆಗಿರ್ಬೋದು, ಅಥವಾ ವಂತೆ, ಹಣವಂತ, ಗುಣವಂತ, ವಂತ, ಸೊ ಈ ರೀತಿ ಬರುತ್ತಲ್ವ. ಸೊ ಗಾರ ಆಗಿರ್ಬೋದು. ಆ್ಯಂಡ್ ಅದೇ ರೀತಿ ನಾವು ನೋಡ್ತಾ ಹೋದರೆ ಹಾವಾಡಗಿತ್ತಿ, ಹಾವಾಡಿಗ, ಈಗ, ಓಕೆ, ಗಾರ, ಕಾರ, ಈಗ, ವಂತ, ಸೊ ಇದೆಲ್ಲ ಬರ್ತಕ್ಕಂಥದ್ದು ಈ ಒಂದು ತದ್ದಿತಾಂತ ನಾಮಪದಗಳನ್ನ ನೋಡ್ತಾ ಹೋಗ್ತೀವಿ. ಆದರೆ ತದ್ದಿತಾಂತ ಪ್ರತ್ಯಯ ಅಂತ ಹೇಳಿದಾಗ ಕಂಚಗಾರ ಅಂತಕ್ಕಂಥದ್ದು ಸಹ ಈ ಒಂದು ತದ್ದಿತಾಂತ ಪ್ರತ್ಯಯದಲ್ಲಿ ಬರುತ್ತೆ, ಆಪ್ಷನ್ 3. ವಿಶೇಷಣ ಎಂದರೆ ಏನು? ಗುಣವಾಚಕ, ಉಪಮವಾಚಕ, ಗೌಣಗೊಳಿಸುವುದು, ಗುಣಗುಣಿಸುವುದು ಅಂತ ಕೊಟ್ಟಿದ್ದಾರೆ. ವಿಶೇಷಣ ಅಂತ ಹೇಳಿದ್ರೆ ಗುಣವಾಚಕ ಬರುತ್ತೆ. ಗುಣ ಅಂತ ಹೇಳಿದಾಗ ಒಂದು ವಸ್ತು ಅಥವಾ ಒಬ್ಬ ವ್ಯಕ್ತಿಯ ವಿಶೇಷತೆಯನ್ನು ತೋರಿಸ್ತಕ್ಕಂಥದ್ದು. ಈಗ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿ ಕಪ್ಪುಗಿದ್ದಾನೆ ಅಂತ ಹೇಳಿದ್ರೆ ಅವನು ಕರಗಿದ್ದಾನೆ ಅಥವಾ ಕಪ್ಪುಗಿದ್ದಾನೆ, ಬಿಳಿಯ ಅಂತ ಹೇಳ್ತೀವಿ, ಹೌದಾ? ಸೊ ಬೆಳ್ಳಗಿದ್ದಾನೆ ಅಥವಾ ಚಿಕ್ಕವನಾಗಿದ್ದಾನೆ, ದೊಡ್ಡವನಾಗಿದ್ದಾನೆ. ಸೊ ಇದನ್ನ ಒಂದು ವ್ಯಕ್ತಿಯ ಅಥವಾ ಒಂದು ವಸ್ತುವಿನ ಗುಣವನ್ನು ನಿರ್ಧಾರ ಮಾಡ್ತಕ್ಕಂಥದ್ದು ಅದು ವಿಶೇಷಣ ಬರುತ್ತೆ. ತಾನೆಂಬುದು ಸಂಬಂಧಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂಡ್ ಮಧ್ಯಮ ಪುರುಷ ಸರ್ವನಾಮ ಅಂತ ಕೊಟ್ಟರೆ, ತಾನ್ ಅಂತಕ್ಕಂಥದ್ದು, ತಾನು ಅಂತಕ್ಕಂಥದ್ದು ಅದು ಆತ್ಮಾರ್ಥಕ, ತಮಗೆ ನಾವು ನಮಗೆ ಹೇಳ್ಕೊಳ್ತಕ್ಕಂಥದ್ದು ತಾನ್ ಆತ್ಮಾರ್ಥಕ ಸರ್ವನಾಮಕ್ಕೆ ಬರ್ತಕ್ಕಂಥದ್ದು ಆಪ್ಷನ್ 2 ಆಗಿರುತ್ತೆ ಸ್ನೇಹಿತರೆ. ಇದ್ರಲ್ಲಿ ಮೇಯ್ನಾಗಿ ನೋಡ್ತಾ ಹೋದರೆ ತಾನ್ ಜೊತೆಗೆ ತಾನು, ತಾವು. ಸೊ ತಾವು ಅಂತಕ್ಕಂಥದ್ದು ಒಂದು ಬಹುವಚನದಲ್ಲಿ ಬರುತ್ತೆ, ತಾನು ಏಕವಚನದಲ್ಲಿ ಬರ್ತಕ್ಕಂಥದ್ದು, ತಾನು, ತಾವು ಅಂತಕ್ಕಂಥದ್ದು ಅಥವಾ ತಾನ್ ಅಂತಕ್ಕಂಥದ್ದು ಆತ್ಮಾರ್ಥಕ ಸರ್ವನಾಮಕ್ಕೆ ಬಂದಿರತಕ್ಕಂಥದ್ದು ಪದಗಳು. ಎಸ್, ನೆಕ್ಸ್ಟ್ ಸಾಗರ ಪುತ್ರ ಸಾರಿನ ಪುತ್ರ ಯಾವುದು? ಮೀನು, ಉಪ್ಪು, ಸಕ್ಕರೆ, ನೀರು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಸಾಗರ ಪುತ್ರ ಸಾರಿನ ಪುತ್ರ ಯಾರಂತ ಹೇಳಿದ್ರೆ ಆನ್ಸರ್ ಆಪ್ಷನ್ 2 ಉಪ್ಪಾಗಿರುತ್ತೆ. ಯಾಕಂತಂದರೆ ಸಾಗರದಲ್ಲಿ ಸಿಗ್ತಕ್ಕಂಥದ್ದು, ಅದನ್ನು ಸಾರಿಗೆ ಯೂಸ್ ಮಾಡ್ತಕ್ಕಂಥದ್ದು.
ಮಹಾಛಂದಸ್ಸನ್ನು ಮೊದಲು ಬಳಸಿದವರು ಯಾರು? ಬೇಂದ್ರೆ, ಕುವೆಂಪು, ಪಂಪ, ಹರಿಹರ ಅಂತ ಬರೆದಿದೆ. ಸೊ ಮಹಾಛಂದಸ್ಸನ್ನು ಮೊಟ್ಟ ಮೊದಲಿಗೆ ಬಳಸಿದವರು ಕುವೆಂಪುರವರು. ಈ ಒಂದು ಪ್ರಶ್ನೆ ಸಹ ಕೇಳಿದ್ರು ಸ್ನೇಹಿತರೆ, ಯಾವಾಗ I think 2009ರ ಒಂದು ಪ್ರಶ್ನೆ ಪತ್ರಿಕೆ ಅನಿಸುತ್ತೆ. ಸೊ ಏನು ಪ್ರಶ್ನೆ ಇತ್ತಂತ ಹೇಳಿದ್ರೆ, ಶ್ರೀರಾಮಾಯಣ ದರ್ಶನಂ ಏನಿದೆಯೋ, ಶ್ರೀರಾಮಾಯಣ ದರ್ಶನಂ, ಓಕೆ, ಸೊ ಈ ಒಂದು ಕೃತಿಯನ್ನು ಯಾವ ಛಂದಸ್ಸಿನಲ್ಲಿ ರಚಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದರು. ಶ್ರೀರಾಮಾಯಣ ದರ್ಶನವನ್ನು ಮಹಾಛಂದಸ್ಸಿನಲ್ಲಿ ರಚನೆ ಮಾಡಿರ್ತಕ್ಕಂಥ ಒಂದು ಕೃತಿಯಾಗಿರುತ್ತೆ. ಸೊ ಇದನ್ನು ರಚನೆ ಮಾಡಿರ್ತಕ್ಕಂಥವ್ರು ಕುವೆಂಪುರವರು. ಓಕೆ, ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿಯೂ ಸಹ ಬಂದಿದೆ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಇದನ್ನು ಈ ರೀತಿ ಕೇಳಿದ್ದಾರೆ ನೋಡಿ. ಫಸ್ಟ್ ಎಕ್ಸಾಮಲ್ಲಿ ಶ್ರೀರಾಮಾಯಣ ದರ್ಶನವನ್ನು ಯಾವ ಛಂದಸ್ಸಿನಲ್ಲಿ ರಚನೆ ಮಾಡಲಾಗಿದೆ ಅಂತ ಕೊಟ್ಟಿದ್ರು. ಮಹಾಛಂದಸ್ಸನ್ನು ಮೊದಲು ಬಳಸಿದವರು ಯಾರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಕುವೆಂಪು ಮೊದಲ ಬಾರಿಗೆ ಮಹಾಛಂದಸ್ಸನ್ನು ಬಳಸ್ಕೊಂಡು ಈ ಒಂದು ಶ್ರೀರಾಮಾಯಣ ದರ್ಶನಂ ಅಂತಕ್ಕಂಥ ಒಂದು ಕೃತಿಯನ್ನು ರಚನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಎಸ್, ನಜಬಜ ಜಂಜರಂ ಎಂಬ ಲಕ್ಷಣವಿರುವ ವೃತ್ತ ಯಾವುದು? ಮತ್ತೆ ಭಾವ ವಿಕ್ರೀತ ವೃತ್ತ, ಚಂಪಕಮಾಲೆ, ಉತ್ಪಲಮಾಲೆ ಮತ್ತು ಚಂಪು. ಒಟ್ಟು ನೋಡ್ತಾ ಹೋಗ್ತೀವಿ ಸ್ನೇಹಿತರೆ ವೃತ್ತಗಳನ್ನು, ಒಟ್ಟು 6 ವೃತ್ತಗಳನ್ನು ನೋಡ್ತೀವಿ. 6 ವೃತ್ತಗಳನ್ನು ನಾವು ಖ್ಯಾತ ಕರ್ನಾಟಕಗಳು ಅಂತ ಕರಿತೀವಿ. ಖ್ಯಾತ ಕರ್ನಾಟಕಗಳು. ಓಕೆ, ಸೊ ಒಟ್ಟು ಬರ್ತಕ್ಕಂಥದ್ದು 6. ಅದರಲ್ಲಿ ಉತ್ಪಲಮಾಲ ಆ್ಯಂಡ್ ಚಂಪಕಮಾಲ, ಶಾರ್ದೂಲ ವಿಕೃತ ವೃತ್ತ, ಮತ್ತೆ ಭಾವ ವಿಕೃತ ವೃತ್ತ, ಶ್ರಗ್ಧಾರ, ಮಹಾಶ್ರಗ್ಧಾರ, ಒಟ್ಟು 6 ವೃತ್ತಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಅದರಲ್ಲಿ ಕೊಟ್ಟಿರ್ತಕ್ಕಂಥ ನಜಬಜ ಜಂಜರಂ ಅಂತಕ್ಕಂಥದ್ದು ಏನು ಕೊಟ್ಟಿದ್ರು, ಇದು ಬರ್ತಕ್ಕಂಥದ್ದು ನಮಗೆ ಚಂಪಕಮಾಲದಲ್ಲಿ ಬರುತ್ತೆ. ಚಂಪಕಮಾಲದಲ್ಲಿ ನಜಬಜ ಜಂಜರ ಅಂತಕ್ಕಂಥದ್ದು ಬರುತ್ತೆ. ಇನ್ನು ಉತ್ಪಲಮಾಲ ವೃತ್ತದಲ್ಲಿ ಬರನ ಬಬರ ಅಂತಕ್ಕಂಥದ್ದು ಬರುತ್ತೆ. ಇದರಲ್ಲಿ ಬ ರ ನ ಬ ಬ ರ, ಸೊ ಇದು ಉತ್ಪಲಮಾಲ ವೃತ್ತ ಬರುತ್ತೆ. ಆ್ಯಂಡ್ ಅದಾದ ನಂತರ ಬರ್ತಕ್ಕಂಥ ಎಸ್ ಮತ್ತೆ ಭಾವ ವಿಕೃತ ವೃತ್ತ ಏನು ಕೊಟ್ಟಿದ್ದಾರೋ, ಮತ್ತೆ ಭಾವ ವಿಕೃತದಲ್ಲಿ ಸಬರನಮಯ ಬರುತ್ತೆ. ಸ ಬ ರ ನ ಮಯ. ಸೊ ಓಕೆ, ಆ್ಯಂಡ್ ನೆಕ್ಸ್ಟು ಚಂಪು ಅಂತ ಕೊಟ್ಟಿದ್ದಾರೆ. ಸೊ ಚಂಪುನಲ್ಲಿ ಯಾವುದೂ ಇದಿಲ್ಲ ಸ್ನೇಹಿತರೆ, ಚಂಪಕಮಾಲ ಇದೆ, ಬಟ್ ಚಂಪು ಅಂತಕ್ಕಂಥದ್ದು ಯಾವುದೂ ಇಲ್ಲ. ಅದರ ಜೊತೆಗೆ ನಾವು ಶ್ರಗ್ಧಾರ, ಮಹಾಶ್ರಗ್ಧಾರ ನೋಡ್ತೀವಿ ಆ್ಯಂಡ್ ಶಾರ್ದೂಲ ವಿಕೃತ ವೃತ್ತವನ್ನು ಒಟ್ಟು 6 ನೋಡ್ತಾ ಹೋಗ್ತೀವಿ. ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಚಂಪಕಮಾಲ ನಜಬಜ ಜಂಜರಂ ಆಗಿರುತ್ತೆ. ಎಸ್, ಮುಖಕಮಲ ಇದು ಉಪಮಾಲಂಕಾರ, ದೀಪಕಾಲಂಕಾರ, ಶ್ಲೇಷಾಲಂಕಾರ ಆ್ಯಂಡ್ ರೂಪಕಾಲಂಕಾರ ಅಂತ ಕೊಟ್ಟಿದ್ದಾರೆ. ಮುಖಕಮಲ ಇದು ಯಾವ ಒಂದು ಅಲಂಕಾರ? ಸೊ ಮೇಯ್ನಾಗಿ ನಾವು ನೋಡ್ತಾ ಹೋದರೆ ಇದು ಬರ್ತಕ್ಕಂಥದ್ದು ಸ್ನೇಹಿತರೆ ಅರ್ಥ ಅಲಂಕಾರದಲ್ಲಿ ಬರುತ್ತೆ. ಸೊ ಓಕೆ, ಶಬ್ದಾಲಂಕಾರ, ಅರ್ಥ ಅಲಂಕಾರ ಅಂತ ಏನು ನೋಡ್ತೀವಿ ಅದರಲ್ಲಿ ಶಬ್ದಾಲಂಕಾರದಲ್ಲಿ ಮುಖಕಮಲ ಬರುತ್ತೆ. ಉಪಮಾಲಂಕಾರದಲ್ಲಿ ಅಂತೆ ಅಂತಕ್ಕಂಥ ಒಂದು ವಚನ ಬಂದರೆ, ಸೊ ಒಂದು ವಾಚಕ ಬಂದರೆ ಅದನ್ನು ಉಪಮಾಲಂಕಾರ ಅಂತ ಕರಿತೀವಿ. ಬಟ್ ಇಲ್ಲಿ ಇಲ್ಲ. ಮುಖಕಮಲ ಅಂತಕ್ಕಂಥದ್ದು ಆನ್ಸರ್ ಬಂದು ಆಪ್ಷನ್ 4 ರೂಪಕ ಅಲಂಕಾರ ಆಗಿರುತ್ತೆ. ಯಾಕೆ ಅಂತ ಅಂದರೆ ಇಲ್ಲಿ ಉಪಮೇಯ ಮತ್ತು ಉಪಮಾನ ಎರಡಲ್ಲೂ ಸಹ ಯಾವುದೇ ಒಂದು ಭೇದ ಅಥವಾ ಹೋಲಿಕೆ ಇರೋದಿಲ್ಲ. ಸೊ ಅಂಥದ್ದನ್ನ ನಾವು ರೂಪಕ ಅಲಂಕಾರ ಅಂತ ಕರಿತಾ ಹೋಗ್ತೀವಿ. ಸೊ ಮುಖಕಮಲ ಆಗಿರ್ಬೋದು ಆ್ಯಂಡ್ ವಿದ್ವಾಂಸನಾದ ಆತನು ಸಾಕ್ಷಾತ್ ಸರಸ್ವತಿ ಅಂತ ಹೇಳ್ತೀವಿ. ಸೊ ಇವೆಲ್ಲ ರೂಪಕ ಅಲಂಕಾರದಲ್ಲಿ ಬರ್ತಕ್ಕಂಥದ್ದಾಗಿರುತ್ತೆ. ಓಕೆ, ಸೊ ಇಲ್ಲಿ ಆನ್ಸರು ಆಪ್ಷನ್ 4 ರೂಪಕ ಅಲಂಕಾರ.
ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳವನ್ನು ಏನೆಂದು ಕರೆಯಲಾಗುತ್ತೆ? ಯತಿ, ಪ್ರಾಸ, ನಿಯತಿ ಆ್ಯಂಡ್ ಪರಿಮಿತಿ ಅಂತ ಕೊಟ್ಟಿದ್ದಾರೆ. ಸೊ ಯತಿ ಓಕೆ, ಪ್ರಾಸ ಓಕೆ, ಬಟ್ ನಿಯತಿ ಆ್ಯಂಡ್ ಪರಿಮಿತಿ ಅಂತಕ್ಕಂಥದ್ದು ನಾವು ಎಲ್ಲೂ ನೋಡೋದಿಲ್ಲ ಸ್ನೇಹಿತರೆ. ಇದರಲ್ಲಿ ನೋಡ್ತಾ ಹೋದಾಗ ಈ ಒಂದು ಅಲಂಕಾರ ಆಗಿರ್ಬೋದು ಅಥವಾ ಒಂದು ಛಂದಸ್ಸು ಅಂತ ನೋಡ್ತಾ ಹೋದಾಗ ನಮಗೆ ನಿಯತಿ ಆ್ಯಂಡ್ ಪರಿಮಿತಿ ಅಂತಕ್ಕಂಥದ್ದು ಬರೋಲ್ಲ. ಇಲ್ಲ ಯತಿ ಬರಬೇಕು, ಇಲ್ಲ ಪ್ರಾಸ ಬರಬೇಕು. ಸೊ ನೋಡಿ ಸ್ನೇಹಿತರೆ, ಪ್ರಾಸ ಅಂತ ಹೇಳಿದಾಗ ನಾವು ಎರಡು ರೀತಿಯಲ್ಲಿ ಪ್ರಾಸಗಳನ್ನ ನೋಡ್ತೀವಿ. ಫಸ್ಟ್ ಒಂದು ಆದಿಪ್ರಾಸ ಆ್ಯಂಡ್ ಅಂತ್ಯಪ್ರಾಸ. ಆದಿಪ್ರಾಸ ಮತ್ತು ಅಂತ್ಯಪ್ರಾಸದ ಏನಾಗುತ್ತೆ? ಆದಿಪ್ರಾಸದಲ್ಲಿ ಏನಾಗುತ್ತೆ? ಪದ್ಯದ ಮೊದಲ, ಅಂದರೆ ಮೊದಲ ಮತ್ತು ಎರಡನೇ ಸ್ವರಗಳ ಮಧ್ಯದಲ್ಲಿ ಒಂದೇ ರೀತಿಯ ವ್ಯಂಜನಗಳು ಬರುತ್ತೆ, ಅದನ್ನು ಆದಿಪ್ರಾಸ ಅಂತ ಕರಿತೀವಿ. ಆ್ಯಂಡ್ ಮಧ್ಯದ ಕೊನೆಯಲ್ಲಿ, ಅಂದರೆ ಪದ್ಯದ ಕೊನೆ ಏನಿರುತ್ತೋ, ಸೊ ಕೊನೆಯ ವ್ಯಂಜನದಲ್ಲಿ ಬಂದರೆ ಅದು ಅಂತ್ಯಪ್ರಾಸ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಏನಂತ ಹೇಳಿದ್ರೆ ಈಗ ಕಾರ ಯಾರ, ಓಕೆ, ಕಾರ ಇದೊಂದೇನೋ ಲೈನ್ ಇದೆ ಅಂತ ಅಂದ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಯಾರ ಅಂತ ಇದೆ, ಸೊ ಇದೇನೋ ಒಂದು ಲೈನ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಇಲ್ಲಿ ಕಾರ ಯಾರ ಅಂತ ಬರುತ್ತೆ ಫಸ್ಟು ಎರಡು ಪದ್ಯದ ಎರಡು ಸಾಲುಗಳಲ್ಲಿ ಮೊದಲು ಬರ್ತಕ್ಕಂಥದ್ದು. ಸೊ ಇದನ್ನು ನಾವು ಆದಿಪ್ರಾಸ ಅಂತೀವಿ. ಅದೇ ರೀತಿ ಲಾಸ್ಟಲ್ಲಿ ಏನಾರ ಬಂದರೆ, ಫಾರ್ ಎಕ್ಸಾಂಪಲ್ ಈಗ ಕಿರುವೊನಲು, ಕಿರುವೊನಲು ಅಥವಾ ಅದರ ಕೆಳಗಡೆ ನೀರೊನಲು, ಓಕೆ, ಸೊ ಈ ರೀತಿಯೇನೋ ಬಂತಂತ ಅಂದ್ಕೊಳ್ಳಿ. ಈ ಲಾಸ್ಟಲ್ಲಿ ಬಂದರೆ ಅದನ್ನು ಅಂತ್ಯಪ್ರಾಸ ಅಂತ ಕರಿತೀವಿ. ಇನ್ನು ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳ ಅಥವಾ ಪದ್ಯದ ಚರಣದಲ್ಲಿ ಅಥವಾ ಸಾಲುಗಳಲ್ಲಿ ಅಥವಾ ಛಂದಸ್ಸಿನಲ್ಲಿ ಉಸಿರಿನ ನಿಲುಗಡೆಯಾಗಿರ್ತಕ್ಕಂಥ ಒಂದು ಅವಕಾಶವನ್ನು ನಾವೇನಂತ ಕರಿತೀವಿ? ಯತಿ ಅಂತ ಕರಿತೀವಿ. ಅಥವಾ ಪದ್ಯಗಳನ್ನು ಓದುವಾಗ ಅಲ್ಲಲ್ಲಿ ಉಸಿರು ತೆಗೆದುಕೊಂಡು ಓದುವುದಕ್ಕೆ ಯತಿ ಅಂತ ಹೇಳ್ತೀವಿ. It means ಓದುವಾಗ ಒಂದು ಉಸಿರನ್ನು ನಿಲ್ಲಿಸ್ತಕ್ಕಂಥದ್ದು ಅಥವಾ ತೆಗೆದುಕೊಳ್ತಕ್ಕಂಥದ್ದು. ಪದ್ಯಗಳನ್ನು ಓದುವಾಗ ನಿಲ್ಲಿಸುವ ಸ್ಥಳವನ್ನು ನಾವು ಯತಿ ಅಂತ ಕರಿತೀವಿ. ಸೊ ಆನ್ಸರ್ ಆಪ್ಷನ್ 1 ಯತಿ. ಓಕೆ.